ನನ್ನದೊಂದು ಕನಸು ನಮ್ಮ ಮಣ್ಣಿನ ಕಥೆನ ಇಡೀ ಶ್ರೀ ಹುಲಿಗಮ್ಮ ದೇವಿ ದೇವಸ್ಥಾನದ ತುಂಗಭದ್ರಾ ತಟದಲ್ಲಿ ಇದೇ ಆಗಸ್ಟ್ ಇಪ್ಪತ್ತಾರರಂದು ತುಂಗಭದ್ರಾ ಆರ್ತಿ ಮತ್ತು ಬಾಗಿನ ಸಮರ್ಪಣಾ ಕಾರ್ಯಕ್ರಮವನ್ನ ಐದು ಗಂಟೆಗೆ ಆಚರಣೆಯನ್ನ ಮಾಡ್ತಾ ಇದ್ದೀವಿ ಈ ಮಹೋತ್ಸವ ಚುನಾವಣೆಯಿಂದ ಆಚರಣೆ ಮಾಡುವ ಪರಂಪರೆಯನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ ಆ ತುಂಗಭದ್ರೆ ಯಾವಾಗಲೂ ಕೂಡ ಒಡಲು ತುಂಬಿರಲಿ ಈ ನಾಡಿಗೆ ಸುಖ ಶಾಂತಿ ಸಮೃದ್ಧಿಯನ್ನ ತರಲಿ ಅಂತೇಳಿ ಈ ಆರತಿ ಮಹೋತ್ಸವದಲ್ಲಿ ಸರ್ವರ್ ಕೂಡ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಂತೇಳಿ ವಿನಂತಿಯನ್ನು ಮಾಡ್ತೇನೆ ಈ ಬಾರಿ ಕಾಶಿಯ ಗಂಗಾರತಿ ಮಾಡುವ ತಂಡದಿಂದ ತುಂಗಭದ್ರಾ ಆರತಿ ನೆರವೇರಲಿದೆ ಮತ್ತು ವಿಶೇಷವಾಗಿ ಎರಡು ಸಾವಿರಕ್ಕೂ ಹೆಚ್ಚು ದೀಪಗಳ ಮೂಲಕ ಮಹಿಳೆಯರಿಂದ ಆರತಿ ವ್ಯವಸ್ಥೆ ಹಾಗೂ ಮದ್ದು ಸುಡುವ ಕಾರ್ಯಕ್ರಮ ಆಯೋಜಿಸಿದೆ ಬನ್ನಿ ಭಾಗವಹಿಸಿ